ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿರ್ ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ಬೇಕಾಯ್ತು ಇಂದ ಶುರು ಮಾಡ್ಬೇಕಾಯ್ತು ಕಟ್ ಯಾಕೆ ಮಾಡಿದ್ರು ಇಲ್ಲಿ ಮೋಸ ಮಾಡಕ್ಕೆ ಕಟ್ ಮಾಡಿದಾರ ಜನಗಳಿಗೆ ದುಡ್ಡು ಉಳ್ಸಕ್ಕೋಸ್ಕರ ಕಟ್ ಮಾಡಿದಾರ ಅಥವಾ ಖಜಾನೆ ಖಾಲಿ ಅದು ಸದನ್ ಗೊತ್ತಾಗಬೇಕು ಅಧ್ಯಕ್ಷ ಅವ್ರು ಯಾವ ಇಂಟೆನ್ಶನ್ ಅಲ್ಲಿ ಮಾತಾಡಿದಾರ ಅವ್ರ ಸ್ವಂತಕ್ಕೋಸ್ಕರ ಮಾಡಿದಾರ ಪಾರ್ಟಿಗೋಸ್ಕರ ಮಾಡಿದಾರ ಇಷ್ಟು ಜನಕ್ಕೆ ಅವ್ರ ಎರಡೆರಡು ತಿಂಗಳಿಗೆ ಮಹಿಳೆ ಅವ್ರೇನೇನು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ ಸಾಲ ರೇಷನ್ ನಮ್ಮ ಸಚಿವರು ಮಹಿಳಾ ಮತ್ತು ಮಕ್ಕಳ ಸಚಿವರು ಉತ್ತರ ತಪ್ಪು ಉತ್ತರ ಸದನ ಕೊಟ್ರು ನಾನು ಝೀರೋ ಅವರ್ ಕೊಟ್ಟೆ ತಾವು ಅನುಮತಿ ಕೊಟ್ರಿ ತ್ರೀ ಡೇಸ್ ಇಂದ ಅವರು ಸದನದಲ್ಲೂ ಕಾಣೆ ಹೊಟ್ಟಿದ್ದಾರೆ ನಾನು ಮೂರು ದಿನವ್ರು ಬಂದು ತಮ್ಮ ಚೇಂಬರ್ಗೂ ಹೇಳಿದೆ ಸರ್ ಏನಿದು ಅವಕಾಶ ಮಾಡಿ ಅವ್ರು ಕರೆಸಿ ಮಾತಾಡಿ ಐದು ಸಾವಿರ ಇಲ್ಲ ಎಲ್ಲಿ ಬರ್ತಾನೆ ಇಲ್ಲಲ್ಲ ಏನು ಅವ್ರೇನೋ ಅಲ್ಲಲ್ಲ ಮೂರ್ ದಿನದಿಂದ ಪತ್ತೆ ಇಲ್ಲ ಅಂದ್ರೆ ಚಂದ್ರಲೋಕ್ ದಲ್ ಇದಾರ ಅವರು ಕರ್ಸ್ಬೇಕಲ್ಲ ಅವ್ರನ್ನ ಇದು ಐದ್ ಸಾವಿರ ಕೋಟಿ ಇಲ್ಲ ರಾಜ್ಯದ ಜನತೆ ತಲ್ಪಿಲ್ಲ ಅಂತ ನಾವ್ ಹೇಳಿದಿರಿ ನಾವ್ ತಲ್ಪಿಲ್ಲ ಅಂದಾಗ ಇಲ್ಲ ಇಲ್ಲ ಕೊಟ್ಟಿದೀರಿ ನಾವು ಫೆಬ್ರವರಿ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ ಇದು ಸದನ್ ಅಗೌರವ ಅಲ್ಲ ಬಂದು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರ ಇಲ್ಲ ನೋಡಿ ಈಗ ಎಲ್ಲಿ ಕೊಡ್ತಾರೆ ದಯವಿಟ್ಟು ನಾವ್ ಈಗ ನಾವು ಪ್ರಶ್ನೆ ಕೇಳೋದೇನಕ್ಕೆ ನಿಮ್ಮನ್ನ ಸರಿಯಾದ ಉತ್ತರ ಕೊಡ್ತೀರಾ ಅಂತ ಒಂದು ಗೌರವ ಇದೆ ಈಗ ಮಂತ್ರಿಗಳು ಕೊಡೋದು ಅದೊಂದು ಗೌರವ ನಿಮಗೂ ಗೊತ್ತಿದೆ ನಾವು ಅದನ್ನ ಪ್ರಿವಿಲೇಜ್ ಬೇರೆ ಬೇರೆ ನಮ್ಮ ಕಮಿಟಿಗೆ ಎಲ್ಲ ಹಾಕಿದ್ರೆ ಮಂತ್ರಿಗಳಿಗೆ ಎನ್ಕ್ವೈರಿ ಬರ್ತೈತೆ ಒಬ್ಬ ಅಧಿಕಾರಿ ಹತ್ರ ಸರಿಯಾಗಿ ಉತ್ತರ ತಗೋಳಾಕೆ ಆಗಲ್ಲ ಅಂತ ಹೇಳಿದ್ರೆ ಮಂತ್ರಿಗೆ ಹಾಗಾದ್ರೆ ಮಂತ್ರಿಗಳಿಗೆಲ್ಲ ನಾವು ಏನು ಇವಾಗ ಮಂತ್ರಿಗಳೆಲ್ಲ ಬಂದ್ ಕೂತಿದ್ದಾರೆ ಎಲ್ಲ ನಾಲ್ಕೈದು ಜನ ಅವ್ರು ಕೊಡೋ ಸತ್ಯ ಅಂತಾನೆ ನಾವು ತಗೊಳೋದು ನಾವು ಜನಗಳು ಹೇಳೋದು ಅವ್ರು ಏನು ಹೇಳಿದ್ದಾರೆ ಸತ್ಯ ಹೇಳಿದ್ದಾರೆ ಮಾಡ್ತಾರೆ ಅಂತಾನೆ ಹೇಳೋದು ಇನ್ ಈ ತರ ಬಿಟ್ರೆ ಯಾವ ಮಂತ್ರಿಗೂ ನಾವು ಉತ್ತರನೇ ಏನು ಅರ್ಥನೇ ಇಲ್ಲ ಈ ಮಂತ್ರಿಗಳು ಹೇಳೋದಲ್ಲ ಸುಳ್ಳೆ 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 ಅಂತ ಆಗೋದ್ರೆ ನಮ್ ಕತೆ ಜಿಲ್ಲಾಧ್ಯಕ್ಷ ದಯವಿಟ್ಟು ಅವ್ರು ಕರೆಸಿ ಇಲ್ಲ ಇಲ್ಲ ಸನ್ಮಾನ ಅಧ್ಯಕ್ಷರೇ ದಯವಿಟ್ಟು ಅವಶ್ಯಕತೆ

ಇಲ್ಲಿ ಸದ್ಯ ಹೊರಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮಿಸ್ ಆಗಿ ಈಗ ಮಾನ್ಯ ಮುಖ್ಯಮಂತ್ರಿಗಳ ಕ್ಲಾರಿಫಿಕೇಶನ್ ಕೊಟ್ಟಾಗ ಅಕಸ್ಮಾತ್ ಏನಾದ್ರೂ ತಪ್ಪಿದ್ರೆ ಅದನ್ನ ನಾವು ಪಾವತಿ ಮಾಡ್ತೀವಿ ಸೊ ನಿಮ್ಮಲ್ಲಿ ವಿನಂತಿ ಉತ್ತರ ಕರ್ನಾಟಕ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಇದೆ ಅವಾಗ ಸದನದಲ್ಲಿ ತಪ್ಪ ಸದನಕ್ಕೆ ತಪ್ಪ ಮಾಹಿತಿ ತಪ್ ದಾರಿನಲ್ಲಿ ಹೇಳ್ಕೊಂಡು ಹೋಗುವ ಯಾರದೇ ಇಂಟೆನ್ಷನ್ ಮಂತ್ರಿಗಳದ್ದು ಇಲ್ಲ ಸರ್ ಒಂದ್ ಸರ್ಕಾರ ಸುಳ್ಳು ಹೇಳುವ ಇಲ್ಲ ಅಂತ ಒಂದು ಮಾತು ದ ಕೇಮ್ ಟು ನೋ ಇದು ಸುಳ್ಳು ಉತ್ತರ ಅಂತಷ್ಟ ಸದನಕ್ಕೆ ಬಂದು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು ನನಗನ್ಸುತ್ತೆ ಸಭಾಧ್ಯಕ್ಷರೇ ಗೃಹಲಕ್ಷ್ಮಿ ಹಣನ ಒಟ್ಟಿಗೆ ಎಲೆಕ್ಷನ್ ಹಿಂದಿನ ದಿವಸ ಹೆಂಗ ಹಾಕ್ತಾರೆ ಹಾಗೆ ಉತ್ತರನೂ ಕೂಡ ಕೊನೆ ಕೊಡ್ತಾರ ಗೃಹಲಕ್ಷ್ಮಿ ದುಡ್ಡು ಬರಲ್ಲ ಇಲ್ಲಿ ಉತ್ತರ ಬರಲ್ಲ ಹೆಂಗಾಗುತ್ತೆ ಇದು ನಿಮಗೆ ಚರ್ಚೆ ಇದ್ರಲ್ಲಿ ಈಗ ಚರ್ಚೆ ಅಂತಲ್ಲ ಪ್ರಿಯಾಂಕ ಈಗ ಅವ್ರು ಕೇಳುವಂತ ಪ್ರಶ್ನೆ ದುಡ್ಡು ಬಂದಿದೆ ದುಡ್ಡು ಬಂದಿದೆ ದುಡ್ಡು ಬರ್ತದ ಅದು ನೆಕ್ಸ್ಟ್ ಕ್ವಶನ್ ಅವ್ರದ್ದು ವಿಚಾರ ಏನಂತ ಹೇಳಿದ್ರೆ ಸದನಕ್ಕೆ ನಮಗೆ ಅದು ತಪ್ಪು ವಿಚಾರ ಯಾಕೆ ಮಾಹಿತಿ ಬಂದದ್ದು ಅದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳಿ ದುಡ್ಡಿನ ಸಬ್ಜೆಕ್ಟ್ ಅಲ್ಲ ನಾನು ಅವ್ರು ಇರಲಿ ನನಗೆ ಸಿಕ್ಕಿದೆ ಇದರಲ್ಲಿ ನಾನು ಕರೆದು ಮಾತಾಡಿಸಿಕೊಂಡು ಅವತ್ತು ಉತ್ತರ ಕೊಡಿಸುವ ಅಧ್ಯಕ್ಷೆ ಮೂರು ದಿನದಿಂದ ಸದನದಲ್ಲಿ ವಿಷಯ ಚರ್ಚೆ ಆಗ್ತಾ ಇದೆ ಸದನಕ್ಕೆ ತಪ್ಪು ಒಂದು ನಿಮಿಷ ಮಾಡ್ಬಿಡ್ತೀನಿ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ನೀವೇ ಹೇಳಿದಂತೆ ಹಣ ಹಣದ ವಿಷಯ ಅಲ್ಲ ಇಲ್ಲಿ ಸದನಕ್ಕೆ ತಪ್ಪು ಗೌರವ ಕೊಟ್ಟಿದ್ದಾರೆ ಅಂತ ಇವತ್ತಿನ ಕ್ವಶನ್ ನಲ್ಲಿ ಅವ್ರದೇ ಇಲಾಖೆಯ ಕ್ವಶನ್ಸ್ಗಳು ಇದೆ ಎಗೇನ್ ಮತ್ತೆ ಆ ಕ್ವಶನ್ಗಳು ಸುಳ್ಳು ತಪ್ಪೋ ಸರಿನೋ ನಮ್ಗೆ ಅಂದಾಜಾಗಲ್ಲ ದಯಮಾಡಿ ಅದನ್ನು ಕರೆಸಿ ನೀವು ಕ್ಲಿಯರ್ ಮಾಡತಕ್ಕ ಕ್ವಶನ್ ಅವ್ರು ನಡೀಲಿಕ್ಕೆ ಸಾಧ್ಯ ಇಲ್ಲ

ಪ್ರಶ್ನೆಗೆ ಸರಿಯಾಗಿ ಕೊಡದೇ ಇದ್ರೆ ಮತ್ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ ಬಿಟ್ಬಿಡ್ರಿ

ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡ್ಸೋ ಜವಾಬ್ದಾರಿ ನಿಮ್ ಪಿಟಿಟ್ ವ್ಯವಸ್ಥೆ. ಹೌದು. ಮೂರ್ ದಿನದಿಂದ ಕೇಳ್ತಾ ಇದೀವಿ ನಿಮ್ ಪಿಟೆನ ಸಹಕಾರಕ್ಕೆ ಇಲ್ಲಿ ಎಲ್ಲಿ ಹೋಗೋದು ಉತ್ತರ ಚರ್ಚೆ ಇತ್ತು. ಮನೆ ಇವತ್ತು ಕರೆದು ಮಾತಾಡ್ತೇನೆ. ಉತ್ತರ ಅವರು ಕೊರಿಸುವ. ಸರಿಯಾ ಮಾತಾಡೋಕ್ಕೆ ಇಲ್ಲಿ ನಡೆಯಲಿಕ್ಕೆ ಆಗಲ್ಲ. ಕರೆಕ್ಟ್. ಈಗ ನಾನು ಅಧ್ಯಕ್ಷ ನಿಮಗೆ. ಒಂದೇ ನಿಮಿಷ. ಕೋಪ ಮಾಡ್ಕೊಂಡು ಇಷ್ಟು ದಿನಾನು ಕೂಡ ನಿಮಗೆ ಬಿಲ್ ಎಲ್ಲಾ ಪಾಸ್ ಮಾಡಿ ಹೌದು. ಇಲ್ಲ ಹೇಳಿ. ಉತ್ತರ ಕರ್ನಾಟಕ ಚರ್ಚೆಗೆ ಮಾಡಿ ನೀವು ಫಸ್ಟ್ ಡೇ ಹೇಳಿದ್ರಿ ಅವರು ತಪ್ಪ ಮಾಹಿತಿ ಕೊಟ್ಟಿದ್ದಾರೆ ಅದನ್ನ ಸರ್ವ್ ಮಾಡೋಣ ಅಂತ ಹೇಳಿದ್ರು ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ ಮುಖ್ಯಮಂತ್ರಿ ಹೇಳಿದ್ರು ಆತರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದ್ರು ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ ನಾವು ಸದನಕ್ಕೆ ತಪ್ಪು ತಪ್ಪುತ್ರ ಕೊಟ್ಟಿದ್ದಾರೆ ಅದು ಸದನಕ್ಕೆ ಅಗೌರವ ಅಂತ ಇನ್ಮೇಲೆ ಸ ಯಾರ್ದು ಇವಾಗ ನಾವ್ ಮಾತಾಡಿದ್ದು ಸರಿ ಇರಲ್ಲ ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ ಇದು ನಮ್ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ ತಾವು ಒಂದೇ ನಿಮಿಷ ಆತರ ಬೇಡ ಇಷ್ಟೊತ್ತುನು ನೀವು ಕಾಂಗ್ರೆಸ್ ಪಾರ್ಟಿದ ಏನೋ ನಡೀತಾ ಇದ್ದಲ್ಲ ಈಗ ಸದನ ಒಂದು ಗಂಟೆ ಲೇಟಾಗಿ ಕರೆದಿದ್ದೀರಾ ಮುಂಚೆ ಒಂದೂವರೆ ಆಯ್ತು ನಾ ನಾನು ಹೇಳೋದು ಇದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರ ಸಂಬಂಧಪಟ್ಟಿದ್ದು ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ ಯಾರೋ ಹತ್ತು ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ಸಂಬಂಧಪಟ್ಟಿದ್ದು ಅವ್ರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ ಎರಡು ತಿಂಗಳಿಂದ ನೀವೇ ಹೇಳಿ ನೀವು ಒಬ್ಬರು ಸಚಿವರಾಗಿ ಕೆಲಸ ಮಾಡಿದ್ದೀರಾ ಸೀನಿಯರ್ ಎಮ್ ಎಲ್ ಎ ಆಗಿದ್ದೀರಾ ಇವಾಗ ಸಭಾಪತಿ ಆಗಿದ್ದೀರಾ ಅಧ್ಯಕ್ಷರೇ ಈಗ ಜನವರಿ ಆದ್ಮೇಲೆ ಫೆಬ್ರವರಿ ಕೊಡ್ಬೇಕು ಫೆಬ್ರವರಿ ಆದ್ಮೇಲೆ ಮಾರ್ಚ್ ಕೊಡ್ಬೋದು ಇವೆರಡು ಕೊಡ್ದಿರಾ ಮೇ ಜೂನ್ ಜುಲೈ ಹೆಂಗೋಗ್ಬಿಡ್ತೈತೆ ಅಧ್ಯಕ್ಷರೇ ನೀವೇ ಹೇಳಿ ಸಾಧ್ಯ ಹಂಗೆ ಇತಿಹಾಸದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಈ ತರದ್ ಯಾವತ್ತೂ ನಡೆದಿಲ್ಲ ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ಬೇಕಾಯ್ತು ಫೆಬ್ರವರಿಯಿಂದ ಶುರು ಮಾಡ್ಬೇಕಾಯ್ತು ಕಟ್ ಯಾಕೆ ಮಾಡಿದ್ರು ಇಲ್ಲಿ ಮೋಸ ಮಾಡಕ್ಕೆ ಕಟ್ ಮಾಡಿದಾರ ಜನಗಳಿಗೆ ದುಡ್ಡು ಉಳ್ಸಕ್ಕೋಸ್ಕರ ಕಟ್ ಮಾಡಿದಾರ ಅಥವಾ ಸಜಾ ಖಜಾನೆ ಖಾಲಿ ಅದು ಸದನ್ ಗೊತ್ತಾಗಬೇಕು ಅಧ್ಯಕ್ಷರೇ ಅವ್ರು ಯಾವ ಇಂಟೆನ್ಶನ್ ಅಲ್ಲಿ ಮಾತಾಡಿದ್ರ ಅವ್ರ ಸ್ವಂತಕ್ಕೋಸ್ಕರ ಮಾಡಿದಾರ ಪಾರ್ಟಿಗೋಸ್ಕರ ಮಾಡಿದಾರ ಇಷ್ಟು ಜನಕ್ಕೆ ಅವ್ರ ಎರಡೆರಡು ತಿಂಗಳಿಗೆ ಆ ಮಹಿಳೆಯರು ಅವ್ರ ಏನೇನು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ ಸಾಲ ಕಟ್ಟಬೇಕಾಗಿದೆ ಮನೆಗೆ ರೇಷನ್ ತರ್ಬೇಕಾಗಿದೆ

Yiri <Hon> di.